ಗುಳಿಗೆ ಆಮೇಲೆ ಔಷಧಿ ಬರೆದು ಕೊಟ್ಟಾರ್ರಿ. ಈಗ ತರಾಕ್ ಹೋಗ್ಬೇಕ್ರಿ ನಾವು. ಫ್ರೆಂಡ್ಸ, ಈಗ ನೋಡ್ರಿ ದವಾಖಾನಿಗೆ ಹೊಂಟೇವ್ರಿ, ಅಂದ್ರೆ KMC ಹೊಂಟೇವ್ರಿ. ನಮ್ಮ ಮಲ್ಲಿಕಂದು ಇವತ್ತು ಟ್ರೀಟ್ಮೆಂಟ್ ಐತ್ರಿ, ಅದ್ರ ಸಂಬಂಧ ಹೋಗಾಕತ್ತೇವ್ರಿ. ನಾನು ಮಲ್ಲಿಕ ನಮ್ಮ ಮನೆಯವ್ರು ಸೇರಿ ಹೊಂಟೇವ್ರಿ. ಇವ ಇಲ್ಲೇ ಇರ್ತಾನೆ. ನಾಷ್ಟ ಎಲ್ಲ ಮಾಡ್ಕೊಂಡು, ನಾಷ್ಟ ಮಾಡ್ಕೊಂಡು. ಅಮ್ಮ, ನಾಷ್ಟ ಮಾಡಿದಿ? ಏನಂತಾರೆ ಏನು, 2-3 ತಿಂಗಳು ಆತ್ರಿ ಹೋಗಿ. ಹೋಗೇ ಇಲ್ಲ, ಏನಿಲ್ಲ ರೀ, ಏನೇನು ಅಂತಾರೋ ಗೊತ್ತಿಲ್ಲ. ಫ್ರೆಂಡ್ಸ ನೋಡ್ರಿ, ಈಗ ದವಾಖಾನೆಗೆ ಹೊಂಟಿದ್ದೇವೆ ರೀ. ಡಾಕ್ಟ್ರ್ ಒಂದು ಬಂದಿರ್ತಾರೆ ರೀ. ಇವತ್ತು ಮಂಗಳವಾರ ಅಲ್ರಿ, ಭಾಳ ಗದ್ದಲನ ಇರ್ತೈತೆ ರೀ ಅಲ್ಲೇ ದವಾಖಾನ್ಯಾಗ. ಯಾಕಂದ್ರೆ ಹುಡುಗರು ತೋರ್ಸೋದು ಭಾಳ ಇರ್ತೈತೆ ರೀ ಅಲ್ಲೇ ಜಾಸ್ತಿ. ಈ 14 ನಂಬರ್ದಾಗ ತೋರಿಸ್ತೀವಲ್ಲ ರೀ ನಾವು. ಮೊದಲು 9 ನಂಬರ್ದಾಗ ತೋರಿಸ್ತಿದ್ವಿ ರೀ, ಈಗ 14 ನಂಬರ್ದಾಗ ಐತ್ರಿ ಒಂದು ಟ್ರೀಟ್ಮೆಂಟ್. ಸೊ ಈಗ ನಾವು ಹೋಗ್ಲಾರ್ದ 3 ತಿಂಗಳಾತ್ರಿ, ಹೋಗೇ ಇಲ್ಲ. ಮನ್ಯಾಗ ಮತ್ತು ಏನು ಇವ ಸಮಸ್ಯೆ ಆಗಕ್ಕಂತ ಬಿಟ್ಟವ್ರಿ, ಅಮ್ಮನ ಮನೆ ಅದು ಇದು ಅಂತಂದು. ಮತ್ತು ನಾವು ಕೂಡ ಹೋಗಲೇ ಇಲ್ಲ ರೀ. ಸೊ ಅದಕ್ಕೆ ಇವತ್ತು ಕರ್ಕೊಂಡು ಹೊಂಟೇವ್ರಿ. ಅಂದ್ರೆ ಅವಂಗ ದವಾಖಾನೆ ಸಲುವಾಗಿನ ಇಲ್ಲೇ ಇಟ್ಕೊಂಡಿದ್ದೆ ರೀ ನಾನು, ಕರ್ಕೊಂಡು ಹೋಗಿ ಬರ್ಬೇಕು ಅಂತಂದು. ಈಗ ಹೋಗ್ತೇವೆ ರೀ. ಆಗಲೇ ಇದು KMCನೂ ಬಂತು ರೀ. ಸೊ ಈಗ ಹೋದ್ಮೇಲೆ ಅಲ್ಲಿನೂ ಗದ್ದಲ ಇರ್ತೈತೆ ರೀ. ಯಾಕಂದ್ರೆ ನಮ್ಮದು ಇವತ್ತು ಲೇಟ್ ಆಗೈತೆ ರೀ ಹೋಗೋದು. ಮನ್ಯಾಗ ಮತ್ತು ಕೆಲಸ ಅವು ಇವು ಅಂತಂದು ಮತ್ತು ಅಪಾರ್ಟ್ಮೆಂಟದೆಲ್ಲ ಮುಗಿಸ್ಬೇಕು ರೀ. ಅಪಾರ್ಟ್ಮೆಂಟ್ದಾಗೂ ಕೆಲಸ ಮಾಡೋರು ಬಂದುಬಿಟ್ಟಾರೆ, ಗ್ರಿಲ್ ಹಚ್ಚೋರು. ಮತ್ತು ಅವ್ರದ್ದು ನೋಡ್ಕಾಶಿ ಹೋಗ್ಬೇಕಂದ್ರೆ ನಮ್ಮದು ಲೇಟ ಆತ್ರಿ. ಇವತ್ತು 11 ಗಂಟೆ ಏನೋ ಟೈಮ್ ಆಗಿತ್ತು ರೀ ಆಗಲೇ ಹೋಗೋವರೆಗೆ. ಈಗ ನೋಡಿರಿ ಎಷ್ಟು ಗದ್ದಲ ಐತಿ. ಸೊ ಈಗ OPD ಹತ್ರ ಬಂದಿದ್ದೀವಿ ರೀ. ಅದು ದೊಡ್ಡ KMC ರೀ, ಅದಂತೂ ಎಲ್ಲರಿಗೂ ಗೊತ್ತಿದ್ದದ್ದು ಮಾತೈತ್ರಿ. ಸೊ ಝೂಮ್ ಮಾಡಿ ನಾನು ತೋರಿಸಿದೆ ರೀ. ಆ ಕಡೆದು ಏನು ಯಾವತ್ತೂ ತೋರಿಸಿನೇ ಇಲ್ಲ. ಸೊ ಈ ಕಡೆ ಬೈಕ್ ಪಾರ್ಕ್ ಅವೆಲ್ಲ ಮಾಡ್ತಾರೆ ರೀ. ಈಗ ನೋಡಿರಿ 14 ನಂಬರ್ಗೆ ಬಂದ್ವಿ ರೀ. ಬಂದ ಕೂಡಲೇ ಇಲ್ಲೇ ಕೈ ಕಾಲು ನೋವು ಅವೆಲ್ಲ ಇರ್ತಾವಲ್ಲ ರೀ, ಮಂಡಿ ನೋವು ಕೈ ಕಾಲು ನೋವು ಅವೆಲ್ಲ ಇಲ್ಲೇ ತೋರ್ಸೋದು ರೀ. ಮುಂದ್ಗಡೆ 14 ನಂಬರ್ದಾಗ. ಈ ಕಡೆ ನೋಡ್ರಿ ಕಾಲು ಮುರಿದಿದ್ದು ಕೈ ಮುರಿದಿದ್ದು ಅವೆಲ್ಲ ಈ 12 ನಂಬರ್ದಾಗ ಟ್ರೀಟ್ಮೆಂಟ್ ಮಾಡ್ತಾರೆ ರೀ.
ಫ್ರೆಂಡ್ಸ ನೋಡ್ರಿ, ಈಗ ತೋರಿಸಿದ್ವಿ ದವಾಖಾನಿಗೆ.
ಆಮೇಲೆ ಕೈ ಕಾಲು ಮುರಿದಿದ್ದು ಕಟ್ತಾರೆ ಅವರು.
ಅವರು ಗುಳಿಗೆ ಆಮೇಲೆ ಔಷಧಿ
ಸೊ ಈ ಕಡೆ ನಾನು ಮಲ್ಲಿಕ ಈ ಕಡೆ ಪಾಳೆ ಹಚ್ಚಿದ್ವಿ ರೀ.
ನಾವು. ನಮ್ಮ ಮಲ್ಲಿಕ್ ನೋಡ್ರಿ, ಮಲ್ಲಿಕ.
ಪಾಪ ಹೆದ್ರು ಬಿಟ್ಟನ್ರಿ ಅವ. ನಾನು ಕಾಲು ಕಡಿತಾರೆ ನಡಿ ನಿನ್ಗೆ ಸೀದಾ ನಡಿಲಿಲ್ಲ ಅಂದ್ರೆ ಅಂತಂದು ಹೆದರ್ಸಿದ್ದಾರೆ. ಅವ ಹೆದ್ರು ಬಿಟ್ಟನ್ರಿ ಇವತ್ತು ನಮ್ಮ ಕುಟಾಗ ಬರಾಕ. ಈಗ ನೋಡ್ರಿ ನಮ್ದಂತ್ರ ತೋರ್ಸೋದು ಆತ್ರಿ. ಈಗ ಹೊಂಟಿದ್ವಿ ನೋಡ್ರಿ OPD ಹತ್ರ ಸಿಕ್ಕಾಪಟ್ಟೆ ಗದ್ದಲ ಐತ್ರಿ. ಈ ಕಡೆ ನೋಡ್ರಿ ಚೀಟಿ ಮಾಡ್ಸಲು ಕೂಡ ಭಾಳ ಗದ್ದಲ ರೀ. ಅಲ್ಲಂತರ ಬೆಳಗ್ಗೆನ ಬಂದು ಪಾಳೆ ಹಚ್ಚಿರ್ತಾರೆ ರೀ. ಪಾಳೆ ಇನ್ನೂ ಸ್ವಲ್ಪ ಅದಾವ್ರಿ ಅವು, ಇಲ್ಲಾಂದ್ರೆ ಭಾಳ ಗದ್ದಲ ಇರ್ತೈತ್ರಿ. ಈಗ ನೋಡ್ರಿ ಮನೆಗೆ ಹೋಗಾಕಂತಂದು ಬಂದ್ವಿ ರೀ. ಮತ್ತು ಗುಳ್ಗೆ ಔಷಧಿ ಅವೆಲ್ಲ ಬರೆದು ಕೊಟ್ಟಿದ್ದಾರೆ. ಅಲ್ಲಿಂದ ಈ ಕಡೆ ಬಂದ್ವಿ ರೀ ಇನ್ನೊಂದು ಸೈಡ. ಅಂದ್ರೆ ಈ ಕಡೆ ಸ್ವಲ್ಪ ಮೆಂಟಲಿ ಶಾಕ್ ಆಗಿರ್ತಾರಲ್ಲ ರೀ ಅವರು, ಆ ಕಡೆ ಐತ್ರಿ ಅದು ಅಂಗಡಿ, ಕೆಳಗಡೆ ಹೋಗ್ಬೇಕು. ಇಲ್ಲಿ ಬಂದು ಮೆಡಿಕಲ್ದಾಗ ಒಂದು ಸ್ವಲ್ಪ ಗುಳಿಗೆ ಒಂದು ಔಷಧಿ ಎಲ್ಲ ತೊಗೊಂಡ್ವಿ ರೀ. ಅದಕ್ಕೂ ಕೂಡ ಸಿಕ್ಕಾಪಟ್ಟೆ ಇದು ರೀ, ತುಟ್ಟಿವು ಬರಿತಾರೆ ರೀ. ಯಾಕಂದ್ರೆ ಅವ ಆರಾಮ ಆಗ್ಬೇಕಂದ್ರೆ ಆ ಗುಳ್ಗೆ ಔಷಧಿಯಿಂದನ ಆರಾಮ ಆಗೋದು ರೀ.
ಚಲೋನ ಅದಾವೆ ರೀ. ಅದ್ರಿಂದನ ಅವ ಇವತ್ತು ನಡಿಯಕ್ಕೆ ಆಗಿದ್ರಿ. ಇಲ್ಲಾಂದ್ರೆ ಅವ ಒಟ್ಟು ನಡ್ಯಾಕತ್ತಿದ್ದಿಲ್ಲ ರೀ. ಅವನದು ಮೊದ್ಲಿನ ಫೋಟೋ ಐತ್ರಿ, ನಾನು ಅದನ್ನ ಮುಂದಿನ ವೀಡಿಯೋದಾಗ ಸಿಕ್ಕರೆ ಆ ಫೋಟೋನ <laughs> ಶೇರ್ ಮಾಡ್ತೀನಿ ರೀ. ಯಾಕಂದ್ರೆ ಅದು ನಮ್ಮ ಮಾಮನ ಫೋನ್ದಾಗ ಐತ್ರಿ. ಸೊ ಈಗ ನೋಡಿರಿ, ಮನೆಗೆ ಬಂದೆ. ಮನೆಗೆ ಬಂದ ಕೂಡಲೇ ಈಗ ಅಡುಗೆ ಏನೂ ಇರಲಿಲ್ಲ ರೀ ಮಧ್ಯಾಹ್ನ ಊಟಕ್ಕೆ ಅಂತಂದು ಬಂದು ಚಪಾತಿ ಮಾಡಿದೆ ರೀ, ಅನ್ನ ಮಾಡಿದೆ. ಆಮ್ಯಾಗ ಇಲ್ಲೇ ಮಟನ್ ಗ್ರೇವಿ ಇತ್ತು ರೀ. ನೋಡಿರಿ, ರಾತ್ರಿದು ಅನ್ನನೂ ಇತ್ತು, ಅದನ್ನು ಕೂಡ ತೆಗೆದು ಇಟ್ಟಿದ್ದೀನಿ ರೀ. ಈ ಕಡೆ ಮಟನ್ ಗ್ರೇವಿ ಇತ್ತು, ಆಮೇಲೆ ಮಂಡಕ್ಕಿ ಅವೆಲ್ಲ ಹಚ್ಚಿದ್ವಿ ರೀ ಬೆಳಿಗ್ಗೆ, ಅದನ್ನ ಊಟ ನಾಷ್ಟ ಮಾಡಿದ್ವಿ. ಈಗ ನೋಡಿರಿ, ಮಟನ್ ಗ್ರೇವಿ ಐತಿ, ಆಮೇಲೆ ಚಪಾತಿ ಮಾಡಿದ್ದೀನಿ ರೀ. ಸೊ ಕಾಂಬಿನೇಷನ್ ಅಂತಂದು ಸೊ ಅನ್ನ ಅವೆಲ್ಲ ಅದಾವೆ ರೀ. ಈಗ ಅಡುಗೆ ಅಂತೂ ಮುಗೀತು ಫ್ರೆಂಡ್ಸ. ಮುದ್ಕೊ ಕಾಶಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ಮುಂದೆ ಮಳೆ ಬರೋ ಟೈಮ್ದಾಗ ಒಂದು ಸ್ವಲ್ಪ ಸ್ವಲ್ಪ ಮಳೆ ಬಂತ್ರಪ್ಪ, ಆವಾಗ ಸ್ವಲ್ಪ ಸಂತಿನೂ ಇರಲಿಲ್ಲ ರೀ. ಇವತ್ತು ಮಂಗಳವಾರ ಸಂತೆ ಅಲ್ರಿ, ಮತ್ತು ಮನ್ಯಾಗ ಏನೂ ಇರಲಿಲ್ಲ ತರ್ಬೇಕಂತಂದು ಈಗ ಮಂಗಳವಾರ ಸಂತಿಗೆ ಹೊಂಟಿದ್ದೀನಿ ರೀ. ಈಗ ಇಲ್ಲಿ ಬಂದು ಇಲ್ಲೊಂದು ಸ್ವಲ್ಪ ಸೊಪ್ಪು ಅವೆಲ್ಲ ತೊಗೊಳಕ್ಕೆ ಕುಂತಾರೆ. ಅಮ್ಮಾಗ ಸೊಪ್ಪು ಸ್ವಲ್ಪ ಜಾಸ್ತಿ ತಿನ್ನಿಸ್ಬೇಕಂತಂದು ಹೇಳ್ಯಾರ, ಅದಕ್ಕೆ ಒಂದು ಸ್ವಲ್ಪ ಸೊಪ್ಪು ಅವೆಲ್ಲ ತೊಗೊಳಕಂತ ನಿಂತ್ಕೊಂಡಾರ. ಅವು ಎಷ್ಟು ತುಟ್ಟಿರಿ, 30 ರೂಪಾಯ್ಗೆ ಒಂದಂತ್ರಿ. ಇದು ಮೆಂತ್ಯ ಶಿವಡ, ಅದನ್ನ ಒಂದು ಸ್ವಲ್ಪ ಕಮ್ಮಿ ಮಾಡಿ ಕೊಡು ಅಂದ್ರೂ ಅವರು ಏನು ರೀ ಭಾಳ ತುಟ್ಟಿ ಆಗೋ ಇಲ್ಲ ಅಂತಂದು ಅನ್ನಕುಂತ್ರಿ. ಅದನ್ನ ಒಂದು ಸ್ವಲ್ಪ ಇದು ಸೊಪ್ಪು ಅವೆಲ್ಲ ಕೊತ್ತಂಬರಿ ಕರಿಬೇವು ಅವೆಲ್ಲ ತೊಗೊಂಡು ಮೂಲಂಗಿ ಸೊಪ್ಪು ತೊಗೊಂಡು ಈ ಕಡೆ ಬಂದ್ವಿ ರೀ. ಮುಂದ್ಗಡೆ ಬಂದು ಒಂದು ಸ್ವಲ್ಪ ಟಮಾಟಿ ಅವೆಲ್ಲನೂ ತೊಗೊಂಡ್ವಿ ರೀ. ತೊಗೊಂಡು ಕಾಶಿ ಇದು ನೋಡಿರಿ ಸೊಪ್ಪು ಇದನ್ನ ತೊಗೊಂಡೆ ರೀ. ತಿರುಗ್ಸಾಲಿ ಸೊಪ್ಪು ಅಂತ್ರಿ ಇದು. 20 ರೂಪಾಯಿಗೆ 3 ಏನೋ ಕೊಟ್ರು ರೀ. ಅದನ್ನ ತೊಗೊಂಡು ಬಂದು ಈ ಕಡೆ ಒಂದು ಸ್ವಲ್ಪ ಕೊತ್ತಂಬರಿ ಕಾಳು, ಆಮೇಲೆ ಅರ್ಶಿನ ಪುಡಿ ಇರಲಿಲ್ಲ ರೀ, 10 10 ರೂಪಾಯ್ದು ಒಂದು 2 ಪ್ಯಾಕೆಟ್ ತೊಗೊಂಡು ಈಗ ಹೊಂಟಿದ್ದೇವೆ ನೋಡಿರಿ ಮನೆಗೆ. ಟಮಾಟಿನೂ ಭಾಳ ತುಟ್ಟಿ ಹಚ್ಚಿದಾರೆ ರೀ, 30 ರೂಪಾಯಿ ಕಿಲೋ. ಆಮೇಲೆ ಉಳ್ಳಾಗಡ್ಡೆ ಅಂತೂ 50 ರೂಪಾಯಿ 40 ರೂಪಾಯಿ ಹಿಂಗೆ ಹಚ್ಚಾರ ರೀ. ಸೊ ಸಂತೆ ಎಲ್ಲ ತೊಗೊಂಡು ಬಂದು ಒಂದು ಸ್ವಲ್ಪ ಕಡ್ಲೆ ಉಸುಳಿ ಮಾಡಿದ್ರಾತಂತಂದು ಮಾಡಾಕತ್ತೀನಿ ರೀ. ಒಂದೆರಡು ರೊಟ್ಟಿನೂ ಮಾಡ್ಬೇಕು ರೀ ರಾತ್ರಿ ಊಟಕ್ಕೆ ಅಂತಂದು. ಸೊ ನೋಡಿರಿ ಫ್ರೆಂಡ್ಸ್, ಇವತ್ತಿನ ನನ್ನ ವೀಡಿಯೋ ಇಷ್ಟ ಆಗಿದ್ರೆ, ಸೊ ಇಷ್ಟ ಆದರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.